ರಾಜ್ಯ ಸರ್ಕಾರ ಮತ್ತು ವಿಪಕ್ಷ ಇಬ್ರು ನಾವು ರೈತರ ಪರ ಅಂತ ಹೇಳ್ತಾ ಇದ್ರು ರೈತರ ಆತ್ಮಹತ್ಯೆ ಹೆಚ್ಚಾಗ್ತಿರೋದು ಯಾಕೆ? ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ರೈತರ ಸಮಸ್ಯೆಗಳು ಯಾಕೆ ಇನ್ನೂ ಮುಗುದಿಲ್ಲ? ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕವೂ ರಾಜ್ಯದಲ್ಲಿ ಎರಡು ವರ್ಷಗಳಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೈತರು ಆತ್ಮಹತ್ಯೆ ಮಾಡಿಕೊಂಡಿರೋದು ಯಾಕೆ? ಎಲ್ಲಾ ವಲಯಗಳಲ್ಲೂ ಆತ್ಮಹತ್ಯೆ ಮಾಡೋರ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ದು ರೈತ ಆತ್ಮಹತ್ಯೆಗಳ ಕುರಿತ ಚರ್ಚೆ ನಿಂತೇ ಹೋಗಿದ್ಯಾ? ಒಂದ್ ಕಡೆ ಕೇಂದ್ರ ಸರ್ಕಾರ ರೈತರಿಗೆ ಕಾಟಾಚಾರದ ಯೋಜನೆಗಳನ್ನ ಘೋಷಣೆ ಮಾಡ್ತಾ ತನ್ನನ್ನ ರೈತ ಪರ ಅಂತ ಬಿಂಬಿಸೋಕೆ ಪ್ರಯತ್ನಿಸ್ತಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸಮಾಜವಾದಿ ಹಿನ್ನೆಲೆ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮದು ಜನಪರ ರೈತಪರ ಸರ್ಕಾರ ಅಂತ ಈಗಾಗಲೇ ಸ್ವಯಂ ಘೋಷಣೆ ಮಾಡಿಕೊಂಡಿದ್ದಾರೆ. ಇಷ್ಟಾದ್ರೂ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ರೈತರ ಸಮಸ್ಯೆಗಳು ಮುಗಿತಾ ಇಲ್ಲ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕವೇ ರಾಜ್ಯದಲ್ಲಿ ಎರಡು ವರ್ಷಗಳಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೈತರಿಗಾಗಿ ಪಿಎಂ ಕಿಸಾನ್ ಯೋಜನೆ ಜಾರಿಗೊಂಡಿತ್ತು. ಇದರಂತೆ ಪ್ರತಿ ರೈತನಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಯನ್ನ ಮೂರು ಕಂತುಗಳಲ್ಲಿ ನೀಡಲಾಗ್ತಿದೆ. ಆದರೆ ಜಾರಿಗೊಂಡ ಅದೇ ವರ್ಷ ದೇಶದಲ್ಲಿ ಸುಮಾರು ಆರು ಸಾವಿರ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಒಂಬೈನೂರ ಇಪ್ಪತ್ತೆರಡು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಸಾವಿರದ ಅರವತ್ತೊಂದು ಮಂದಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮುನ್ನೂರ ನಲವತ್ತಾರು ಮಂದಿ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗೆ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೈತರ ಆತ್ಮಹತ್ಯೆ ಗಣನೀಯ ಪ್ರಮಾಣದಲ್ಲಿ ಇಳಿಕೆಯಾಗಿರುವುದು ಎದ್ದು ಕಾಣುತ್ತೆ. ಈ ಮೂರು ವರ್ಷಗಳಲ್ಲಿ ಹಾವೇರಿ ಜಿಲ್ಲೆಯಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದು ಗಮನಾರ್ಹ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ನಾಲ್ಕು ಮಂದಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತಾರು ಮಂದಿ ರೈತರು ಈ ಭಾಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೃಷಿ ಇಲಾಖೆ ನೀಡಿರುವ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಒಟ್ಟು ಸಾವಿರದ ಎಂಟುನೂರ ಅರವತ್ತೊಂದು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇವುಗಳಲ್ಲಿ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೇಳು ರೈತರ ಆತ್ಮಹತ್ಯೆಗಳನ್ನಷ್ಟೇ ಒಪ್ಪಿಕೊಳ್ಳಲಾಗಿದೆ. ಆತ್ಮಹತ್ಯೆ ಮಾಡಿಕೊಂಡಾಕ್ಷಣ ರೈತರಿಗೆ ಪರಿಹಾರ ಸಿಗತ್ತೆ ಅನ್ನೋದು ಕೂಡ ಸುಳ್ಳು. ಇಲ್ಲಿ ರೈತರ ಕುಟುಂಬಗಳು ಅದನ್ನ ಕೃಷಿ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಿರೋದು ಅನ್ನೋದು ಸಾಬೀತುಪಡಿಸಬೇಕಾಗತ್ತೆ. ರೈತನಿಗೆ ಕುಡಿಯುವ ಹವ್ಯಾಸ ಇದ್ರೆ ಅದನ್ನೇ ನೆಪ ಮಾಡಿಕೊಂಡು ಪ್ರಕರಣವನ್ನ ತಿರಸ್ಕರಿಸಲಾಗತ್ತೆ. ನೋಟು ನಿಷೇಧ ಮತ್ತು ಲಾಕ್ಡೌನ್ಗಳ ಬಳಿಕ ರೈತರ ಆತ್ಮಹತ್ಯೆಗಳ ಬಗ್ಗೆ ಗಂಭೀರ ಚರ್ಚೆ ನಡೆಯೋದು ಭಾಗಶಃ ನಿಂತೇ ಹೋಯ್ತು. ಯಾಕಂದ್ರೆ ಈ ಅವಧಿಯಲ್ಲಿ ದೇಶಾದ್ಯಂತ ಬೃಹತ್ ಉದ್ಯಮಿಗಳೇ ಆತ್ಮಹತ್ಯೆ ಮೂಲಕ ಸುದ್ದಿಯಾಗತೊಡಗಿದ್ರು. ಎಲ್ಲ ವಲಯಗಳಲ್ಲೂ ಆತ್ಮಹತ್ಯೆ ಮಾಡಿಕೊಳ್ಳೋರ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾ ಬಂತು. ನೋಟು ನಿಷೇಧ ಭಾರತದ ಉದ್ಯಮಗಳ ಮೇಲೆ ಆಳವಾದ ಗಾಯವನ್ನ ಮಾಡಿದ್ರೆ ಲಾಕ್ಡೌನ್ ಆ ಗಾಯಗಳಿಗೆ ಬರೆಯನ್ನ ಎಳೀತು. ಈ ಸಂದರ್ಭದಲ್ಲಿ ದೇಶದ ನೂರಾರು ಸಣ್ಣ ಉದ್ದಿಮೆಗಳು ಮುಚ್ಚಿದ್ವು. ಇದರಿಂದ ಲಕ್ಷಾಂತರ ಜನ ಬೀದಿಗೆ ಬಿದ್ರು. ನೋಟು ನಿಷೇಧದಿಂದಾಗಿ ಹಳ್ಳಿಗಳಿಂದ ವಲಸೆ ಬಂದಂತ ಕಾರ್ಮಿಕರು ನಗರಗಳಲ್ಲಿ ಕೆಲಸ ಕಳ್ಕೊಂಡ್ರು. ಮತ್ತೆ ಹಳ್ಳಿಗೆ ಮರಳಬೇಕಾದ ಸ್ಥಿತಿ ನಿರ್ಮಾಣ ಆಗಿ ಅದರಿಂದ ಅವರ ಸಂಕಷ್ಟಗಳು ಬಿಗಡಾಯಿಸಿತು. ಬಹುತೇಕ ವಲಸೆ ಕಾರ್ಮಿಕರು ಕೃಷಿಯ ನಾಶ, ನಷ್ಟ, ಸಾಲ ಇತ್ಯಾದಿಗಳಿಂದಲೇ ನಗರ ಸೇರಿ ಅಲ್ಲಿ ಕಟ್ಟಡ ಕಾರ್ಮಿಕರಾಗಿ ಬದುಕನ್ನ ಪುನರ್ ನಿರ್ಮಿಸೋಕೆ ಪ್ರಯತ್ನಿಸ್ತಾ ಇದ್ರು. ನೋಟು ನಿಷೇಧ ಬಿಲ್ಡರ್ಗಳ ಮೇಲೆ ಭಾರಿ ಪ್ರಮಾಣಗಳನ್ನ ಬೀರಿದ್ರಿಂದ ಕಟ್ಟಡ ನಿರ್ಮಾಣ ಕೆಲಸಗಳು ಭಾಗಶಃ ಸ್ಥಗಿತಗೊಂಡವು. ಪರಿಸ್ಥಿತಿ ಸುಧಾರಿಸಿದಂತೆ ಹಳ್ಳಿಗಳಿಂದ ಕಾರ್ಮಿಕರು ಮರಳಿದರಾದ್ರೂ ಲಾಕ್ಡೌನ್ ಸಂದರ್ಭದಲ್ಲಿ ಮತ್ತೆ ಹಳ್ಳಿ ಕಡೆಗೆ ಮರಳಬೇಕಾಯಿತು. ಇವೆಲ್ಲವೂ ಕೃಷಿ ಉದ್ದಿಮೆಗಳನ್ನ ಅಸ್ತವ್ಯಸ್ತ ಮಾಡ್ತು. ಕೃಷಿಕರ ಮೇಲೂ ಸಹಜವಾಗಿಯೇ ಪರಿಣಾಮ ಬೀರ್ತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಹೊತ್ತಿಗೆ ಎಲ್ಲ ವಲಯಗಳು ಆತ್ಮಹತ್ಯೆಗಾಗಿನೇ ಸುದ್ದಿಯಲ್ಲಿದ್ವು. ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆಯ ಜೊತೆ ಜೊತೆಗೆ ಹೃದಯಾಘಾತಗಳು, ಅನಿರೀಕ್ಷಿತ ಸಾವುಗಳು ಮಾಧ್ಯಮಗಳಲ್ಲಿ ಸುದ್ದಿ ಮಾಡ್ತಿವೆ. ಈ ಕಾರಣದಿಂದಲೇ ರೈತರ ಆತ್ಮಹತ್ಯೆಗಳು ರಾಜಕೀಯ ಉದ್ದೇಶಕ್ಕೆ ಬಳಕೆ ಆಗ್ತಿದೆಯೇ ಹೊರತು ಅದರ ಪರಿಹಾರ ಕಾರ್ಯಕ್ರಮಗಳ ಬಗ್ಗೆ ಗಂಭೀರವಾಗಿ ಸರ್ಕಾರವಾಗ್ಲಿ ವಿರೋಧ ಪಕ್ಷವಾಗಿ ಯೋಚಿಸ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ದೇಶಾದ್ಯಂತ ಬೆಂಬಲ ಬೆಲೆನೂ ಸೇರಿದಂತೆ ಸರ್ಕಾರದ ರೈತ ವಿರೋಧಿ ನೀತಿಗಳ ವಿರುದ್ಧ ಭಾರೀ ಆಂದೋಲನಗಳು ನಡೀತಿವೆ. ಕೇಂದ್ರ ಸರ್ಕಾರ ರೈತರ ಸಮಸ್ಯೆಗಳಿಗೆ ಕಿವಿಯಾಗದೆ ಅವರ ಪ್ರತಿಭಟನೆಗಳನ್ನ ದಮನಿಸೋದ್ರ ಬಗ್ಗೆ ಆಸಕ್ತಿಯನ್ನ ವಹಿಸಿತು. ಇವತ್ತಿಗೂ ರೈತರ ಸಮಸ್ಯೆಗಳನ್ನ ಸಮಸ್ಯೆ ಅಂತ ಒಪ್ಕೊಳ್ಳೋದಕ್ಕೆ ಸರ್ಕಾರ ಸಿದ್ಧ ಇಲ್ಲ. ಬದಲಿಗೆ ಅವರ ಪ್ರತಿಭಟನೆಗಳಲ್ಲಿ ರಾಜಕೀಯ ಹುನ್ನಾರಗಳನ್ನ ಹುಡುಕ್ತಿದೆ. ಉಗ್ರಗಾಮಿಗಳು ಅಂತ ಕರೆದು ಪ್ರತಿಭಟನೆಯನ್ನ ಬಗ್ಗು ಬಡಿಯೋಕೆ ಹೊರಡತ್ತೆ. ಹೀಗಿರುವಾಗ ರೈತರ ಆತ್ಮಹತ್ಯೆ ನಿಲ್ಲೋದಾದ್ರೂ ಹೇಗ್ ಸಾಧ್ಯ? ದಿಲ್ಲಿಯಲ್ಲಿ ನಡೀತಿರುವ ರೈತರ ಪ್ರತಿಭಟನೆಯಲ್ಲಿ ಉತ್ತರ ಭಾರತದ ಬಲಾಢ್ಯ ರೈತರು ಮತ್ತು ಹಿಂದುಳಿದ ವರ್ಗದ ಮೇಲ್ಜಾತಿಯ ಜನ ಶಾಮೀಲಾಗಿದ್ರಿಂದ ಅವುಗಳನ್ನ ದಮನಿಸುವಲ್ಲಿ ಸರ್ಕಾರ ಭಾಗಶಃ ವಿಫಲವಾಯಿತು. ಆದರೆ ದುರ್ಬಲ ಜಾತಿಗಳಿಗೆ ಸೇರಿದ ಸಣ್ಣ ಪುಟ್ಟ ರೈತರು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸೋ ಶಕ್ತಿಯನ್ನು ಕೂಡ ಹೊಂದಿಲ್ಲ. ಅವರ ಅನಕ್ಷರತೆ, ಸ್ಥಳೀಯ ಬಡ್ಡಿ ವ್ಯಾಪಾರಿಗಳ ಸಾಲದ ಶೂಲ, ಜೊತೆಗೆ ಬರ ಇತ್ಯಾದಿಗಳಿಂದಾಗಿ ಅವರೆಲ್ಲ ಕೃಷಿಯನ್ನ ಜೀವನಾಧಾರವಾಗಿ ನೆಚ್ಚಿಕೊಳ್ಳುವ ಸ್ಥಿತಿಯೇ ಇಲ್ಲ. ಬಹುತೇಕ ರೈತರು ಭೂಮಿಯನ್ನ ಪಾಳು ಬಿಟ್ಟು ಅಥವಾ ಮಾರ್ಬಿಟ್ಟು ನಗರವನ್ನ ಸೇರ್ತಿರೋದು ಇದೇ ಕಾರಣಕ್ಕೆ. ಇವುಗಳ ನಡುವೆನೇ ರೈತರಿಗೆ ನೀಡುವ ಬಡ್ಡಿ ರಹಿತ ಅಲ್ಪಾವಧಿ ಸಾಲಗಳು ನೂರಾರು ರೈತರು ಬಡ್ಡಿ ವ್ಯಾಪಾರಿಗಳ ಬಲೆಗೆ ಬೀಳದಂತೆ ತಡೆದಿದೆ. ಈ ಅಲ್ಪಾವಧಿ ಕೃಷಿ ಸಾಲಕ್ಕೆ ಅರ್ಧಕ್ಕಿಂತಲೂ ಹೆಚ್ಚು ಹಣ ನಬಾರ್ಡ್ನಿಂದ ಪಾವತಿಯಾಗತ್ತೆ. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಈ ಧನದ ಮೊತ್ತದಲ್ಲಿ ಭಾರೀ ಕಡಿತ ಮಾಡಲಾಗಿದೆ. ಕರ್ನಾಟಕಕ್ಕೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಕೇಂದ್ರ ಸರ್ಕಾರ ಐದ್ ಸಾವಿರದ ಆರುನೂರು ಕೋಟಿ ರೂಪಾಯಿಯನ್ನ ಕೊಡ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ ಕರ್ನಾಟಕ ಹದಿಮೂರು ಸಾವಿರದ ಏಳ್ನೂರ ನಲವತ್ತೆರಡು ಕೋಟಿ ರೂಪಾಯಿ ಬೇಡಿಕೆಯನ್ನ ಸಲ್ಲಿಸಿದ್ರು ಎರಡ್ ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿಯನ್ನ ಮಾತ್ರ ಮಂಜೂರು ಮಾಡಿದೆ. ಅಂದ್ರೆ ಶೇಕಡ ಐವತ್ತೆಂಟರಷ್ಟು ಕಡಿತ ಮಾಡಲಾಗಿದೆ. ಸಹಕಾರ ಸಂಸ್ಥೆಗಳಲ್ಲಿ ಅಲ್ಪಾವಧಿಯ ಕೃಷಿ ಸಾಲ ಪಡೆಯುವ ಸಣ್ಣ ಪುಟ್ಟ ರೈತರ ಮೇಲೆ ಇದು ಭಾರೀ ಪರಿಣಾಮಗಳನ್ನ ಬೀರಲಿದೆ. ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಕೇಂದ್ರ ಸರ್ಕಾರ ಅನುಸರಿಸುತ್ತಿರುವ ಕುತಂತ್ರ ನೀತಿಯ ಮುಂದುವರೆದ ಭಾಗವಾಗಿದೆ ಇದು. ಉಚಿತ ಅಕ್ಕಿ ನೀಡುವ ಯೋಜನೆಗೆ ಅಡ್ಡಗಾಲು ಹಾಕಿದಂತೇನೆ ಇದೀಗ ರೈತರ ವಿಚಾರದಲ್ಲೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕೈಕಾಲು ಕಟ್ಟಿ ಹಾಕೋಕೆ ಹೊರಟಿದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ರಾಜ್ಯದಲ್ಲಿ ಗ್ರಾಮೀಣ ಪ್ರದೇಶದ ರೈತರು, ಮಹಿಳೆಯರು ಒಂದಷ್ಟು ನಿರಾಳ ನಿಟ್ಟುಸಿರನ್ನ ಬಿಡ್ತಿದ್ದಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಸಹನೀಯವಾಗ್ತಾ ಇಲ್ಲ. ಆದ್ರಿಂದ ರಾಜ್ಯದ ಮೇಲೆ ಆರ್ಥಿಕ ಒತ್ತಡವನ್ನ ಹಾಕಿ ತನ್ನ ಯೋಜನೆಗಳಿಂದ ಹಿಂದೆ ಸರಿಯುವಂತೆ ಮಾಡುವುದು ಕೇಂದ್ರದ ಹುನ್ನಾರ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಹಮ್ಮಿಕೊಳ್ಳದೆ ಇದ್ದಿದ್ರೆ ಈ ಬಾರಿ ಗ್ರಾಮೀಣ ಪ್ರದೇಶದ ರೈತರ ಆತ್ಮಹತ್ಯೆಗಳಲ್ಲಿ ತೀವ್ರ ಹೆಚ್ಚಳ ಆಗ್ತಾ ಇತ್ತು. ಬರೇ ರೈತರು ಅಂತಲ್ಲ, ಇತರ ವಲಯಗಳಲ್ಲೂ ಆತ್ಮಹತ್ಯೆಗಳು ಅಧಿಕವಾಗುವ ಅಪಾಯ ಇತ್ತು. ಈ ನಿಟ್ಟಿನಲ್ಲಿ ನೋಟು ನಿಷೇಧ, ಲಾಕ್ಡೌನ್ ಅಂತಹ ನಂಜು ಗಾಯಗಳಿಗೆ ಗ್ಯಾರಂಟಿ ಯೋಜನೆ ಮುಲಾಮಿನ ಪಾತ್ರವನ್ನ ವಹಿಸಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೇನೆ ಕೇಂದ್ರ ಸರ್ಕಾರ ಯಾವ ಕಾರಣಕ್ಕೂ ನಬಾರ್ಡ್ನಿಂದ ನೀಡುವ ಹಣದಲ್ಲಿ ಇಳಿಕೆ ಮಾಡಬಾರದು, ಬದಲಿಗೆ ಅದನ್ನ ಹೆಚ್ಚಿಸಬೇಕು. ಇದು ರೈತರ ಆತ್ಮಹತ್ಯೆಯನ್ನ ತಡೆಯುವಲ್ಲಿ ಭಾರಿ ನೆರವನ್ನ ನೀಡಬಹುದು. ಈ ನಿಟ್ಟಿನಲ್ಲಿ ರಾಜ್ಯದ ಬಿಜೆಪಿ ಸಂಸದರು ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ನಾಡಿನ ರೈತರ ಮೇಲಿನ ತಮ್ಮ ಪ್ರೀತಿಯನ್ನ ಪ್ರಕಟಪಡಿಸಬೇಕು. ಮಾತುಗಳು ಕೃತಿಗಿಳಿಯೋಕೆ ಇದು ಸೂಕ್ತ ಸಮಯವಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.